Hi, good morning. ಇವತ್ತಿನ ರೆಸಿಪಿ ಕುಂದಾಪುರ ಸ್ಟೈಲ್ ನಾಟಿ ಕೋಳಿ ಸಾರು. ಯಾರಿಗೆಲ್ಲ ಇಷ್ಟ ಒಂದು ಕಮೆಂಟ್ ಮಾಡಿ, ಓಕೆನಾ? ಎಸ್, ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ನನ್ನ ವೀಡಿಯೋಸ್ನ, ಅವರಿಗೆ ತುಂಬ thanks. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ. ಯಾಕಂತ ಹೇಳಿದರೆ ಹೊಸ ಹೊಸ ರೆಸಿಪಿ ಜೊತೆಗೆ, ಕುಂದಾಪುರ ಸ್ಟೈಲ್ ರೆಸಿಪಿ ಜೊತೆಗೆ ನಾನು ಡೈಲಿ ನಿಮ್ಮನ್ನು ಮೀಟ್ ಮಾಡಲಿಕ್ಕೆ ನಿಮ್ಮ ಮನೆಗೆ ಬರ್ತಾಯಿದ್ದೀನಿ, ಓಕೆನಾ? ಎಸ್, ಇವತ್ತಿನ ರೆಸಿಪಿ ಕುಂದಾಪುರ ಸ್ಟೈಲ್ ನಾಟಿ ಕೋಳಿ ಸಾರು. ಅದು ನಿಮಗೆ ರೊಟ್ಟಿ ಜೊತೆಗೂ ಸೂಪರಾದ ಕಾಂಬಿನೇಷನ್, ಜೊತೆಗೆ ಅನ್ನದ ಜೊತೆಗೂ ಕೂಡ ಸೂಪರಾದ ಕಾಂಬಿನೇಷನ್ ಆಗುತ್ತೆ. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಾನಿಲ್ಲಿ ಮೊದಲಿಗೆ 1-1.5 kg ಆಗುವಷ್ಟು ಚಿಕನ್ನ ತಗೊಂಡು ಚೆನ್ನಾಗಿ ತೊಳೆದು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪನ್ನು ಹಾಕಿ ಕಲಿಸ್ಬಿಟ್ಟು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇಲ್ಲಿ ಇನ್ನೊಂದು ಬಾಣಲೆನ ತಗೊಂಡು ಅದಕ್ಕೆ ಒಂದು 13ರಿಂದ 14 ಒಣಮೆಣಸು, ಬ್ಯಾಡಗಿ ಮೆಣಸಿನ ತಗೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಆಯಿಲ್ ಹಾಕಿ ಫ್ರೈ ಮಾಡ್ಕೋಬೇಕು. ಅದನ್ನು ಫ್ರೈ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಅದೇ ಬಾಣಲಿಗೆ ಇನ್ನೂ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು 1 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿಬಿಟ್ಟು ಒಂದು 2ರಿಂದ 2.5 ಚಮಚ ಆಗುವಷ್ಟು ಮೆಣಸಿನಕಾಳನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದ್ರ ಮೇಲೆ ಒಂದು 1/4 ಸ್ಪೂನ್ ಆಗುವಷ್ಟು ಮೆಂತ್ಯನ ಕೂಡ ಆ ಮೆಣಸಿನಕಾಳಿಗೆ ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಫ್ರೈ ಆದ್ರ ಮೇಲೆ ಅದನ್ನು ತೆಗೆದಿಟ್ಕೊಂಡು ಅದೇ ಬಾಣಲಿಗೆ ನಾವು ಕೊತ್ತಂಬರಿ ಧನಿಯಾನ ತಗೊಂಡು ಒಂದು 3 ಚಮಚ ಆಗುವಷ್ಟು ಒಂದು ಧನಿಯಾನ ತಗೊಂಡು ಅದನ್ನು ಕೂಡ ಅರೋಮಾ ಬರೋ ತನಕ, ಕಲರ್ ಚೇಂಜ್ ಆಗೋ ತನಕ ಚೆನ್ನಾಗಿ ನಿಧಾನವಾಗಿ ಸ್ಲಿಮ್ಮಲ್ಲಿ ಫ್ರೈ ಮಾಡ್ಕೊಳ್ಳಿ. ನೀವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀರಾ ನಿಮ್ಮ ನಾಟಿ ಕೋಳಿ ಸಾರು ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಟೈಮಲ್ಲಿ ನಾನು ಚಿಕ್ಕ ಚಿಕ್ಕದಾಗಿರುವಂಥ ಒಂದು 3ರಿಂದ 4 ಚಕ್ಕೆನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಅದಕ್ಕೆ ಲವಂಗ ಮತ್ತು ಜಾಯಿಕಾಯಿನ ಕೂಡ ಸೇರಿಸ್ಬೋದು. ಯಾರಿಗೆಲ್ಲ ಗರಂ ಮಸಾಲೆ ಇಷ್ಟ ಆಗುತ್ತೆ ಸ್ಮೆಲ್ಲು ಅವರು. ಅದಾದ್ರ ಮೇಲೆ 1 ಚಮಚ ಆಗುವಷ್ಟು ಜೀರಿಗೆನ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಕೈ ಆಡಿಸ್ತಾ ಬನ್ನಿ, ಎಲ್ಲೂ ಕೂಡ ಸೀದೋಗಬಾರ್ದು. ಅದಾದ್ರ ಮೇಲೆ ಅದೆಲ್ಲ ಮಸಾಲೆನೂ ತೆಗೆದು ಒಂದು ಕಡೆ ಎತ್ತಿಟ್ಕೊಂಡು ಅದೇ ಬಾಣಲಿಗೆ ನಾವು 1 ಚಮಚ ಆಗುವಷ್ಟು ಎಣ್ಣೆ ಹಾಕಿ ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿಕೊಂಡು ಅದು ಕೂಡ ಕಲರ್ ಚೇಂಜ್ ಆಗುವಷ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದಾದ್ರ ಮೇಲೆ ಬೆಳ್ಳುಳ್ಳಿನ ತಗೊಂಡು, ಸಿಪ್ಪೆ ಬಿಡಿಸಿರುವಂಥ ಬೆಳ್ಳುಳ್ಳಿನ ತಗೊಂಡು ಒಂದು ಬೌಲ್ ಆಗುವಷ್ಟು ಬೆಳ್ಳುಳ್ಳಿನ ಇದಕ್ಕೆ ಆ್ಯಡ್ ಮಾಡಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದೇ ಈರುಳ್ಳಿ ಮತ್ತು ಬೆಳ್ಳುಳ್ಳಿಗೆ ನಾವು 1-2 ಕಪ್ ಆಗುವಷ್ಟು ಕಾಯಿನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಜಾಸ್ತಿ ಕಾಯಿನ ಯೂಸ್ ಮಾಡಲ್ಲ, ಯಾಕಂತ ಹೇಳಿದರೆ ನಾವಿಲ್ಲಿ ಕಾಯಿ ಹಾಲನ್ನ ಸಪ್ರೇಟಾಗಿ ತೆಗೆದು ಅದನ್ನು ನಾವು ಸೇರಿಸ್ಕೊಳ್ತಾ ಇದ್ದೀವಿ. ಅದಕ್ಕೋಸ್ಕರ ಜಾಸ್ತಿ ಇಲ್ಲಿ ಕಾಯಿನ ಯೂಸ್ ಮಾಡ್ಕೊಳ್ತಾ ಇಲ್ಲ. ಈಗ ಹುರಿದಿರುವಂಥ ಕಾಯಿ, ಒಣಮೆಣಸು, ಕಾಳು ಮೆಣಸು ಎಲ್ಲದನ್ನು ನಾವಿಲ್ಲಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೈಸ್ ಪೇಸ್ಟ್ ಮಾಡ್ಕೋಬೇಕು. ಇದೇ ಮಿಕ್ಸಿ ಜಾರಿಗೆ ಕಾಯಿನ ಒಂದು 2 ಕಪ್ ಆಗುವಷ್ಟು ಕಾಯಿನ ಹಾಕ್ಕೊಂಡು ಕಾಯಿ ಹಾಲನ್ನ ತೆಗೆದಿಟ್ಕೊಳ್ಬೇಕು. ಒಂದು ಕಡೆ ದಪ್ಪ ಕಾಯಿ ಹಾಲು, ಇನ್ನೊಂದು ಕಡೆ ತೆಳು ಕಾಯಿ ಹಾಲು ಅಂತ ಹೇಳಿದರೆ, ದಪ್ಪ ಕಾಯಿ ಹಾಲು ಅಂತ ಹೇಳಿದರೆ ನೀರು ಹಾಕದೆ ಕಾಯಿ ಹಾಲನ್ನ ತೆಕ್ಕೊಳ್ಬೇಕು ಇದೇ ರೀತಿ. ಅದಾದ್ರ ಮೇಲೆ ಉಳಿದಿರುವಂಥ ಕಾಯಿಗೆ ಸ್ವಲ್ಪ ನೀರು ಹಾಕ್ಕೊಂಡು ನೀರು ಕಾಯಿ ಹಾಲು ಥರ ತಕ್ಕೊಂಡು ಸೈಡಿಗೆ ಎತ್ತಿಟ್ಕೊಳ್ಬೇಕು. ದಪ್ಪ ಕಾಯಿ ಹಾಲಿಗೆ ನೀರು ಸೇರಿಸ್ಬೇಡಿ, ನೀರು ಕಾಯಿ ಹಾಲಿಗೆ ಮಾತ್ರ ನೀರು ಸೇರಿಸಿ. ನೋಡಿ, ದಪ್ಪ ಕಾಯಿ ಹಾಲು ಇದೇ ರೀತಿ ರೆಡಿಯಾಗಿ ಇರುತ್ತೆ. ಇದನ್ನು ನಾವು ಎತ್ತಿಟ್ಕೊಂಡು ಅದೇ ಮಿಕ್ಸಿ ಜಾರ್ಗೆ ನಾವು ಆವಾಗಲೇ ಹುರಿದಿಟ್ಕೊಂಡಿದ್ದಂಥ ಮಸಾಲೆನ ಕೂಡ ಸೇರಿಸಿ ನೈಸ್ ಪೇಸ್ಟ್ ಮಾಡಿಕೊಂಡು ಎತ್ತಿಟ್ಕೋಬೇಕು. ಇವಾಗ ಒಂದು ಪಾತ್ರೆನ ತಗೊಂಡು ಸ್ಟವ್ ಮೇಲಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ, ನಾವಿಲ್ಲಿ ತೆಂಗಿನೆಣ್ಣೆನ ಯೂಸ್ ಮಾಡ್ತಾ ಇದ್ದೀವಿ. ತೆಂಗಿನೆಣ್ಣೆನ ಯೂಸ್ ಮಾಡೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ, ಸ್ಮೆಲ್ ಕೂಡ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ತೆಂಗಿನೆಣ್ಣೆನ ಯೂಸ್ ಮಾಡಿ. ಆರೋಗ್ಯ ದೃಷ್ಟಿಲೂ ಕೂಡ ತೆಂಗಿನೆಣ್ಣೆ ತುಂಬಾ ಒಳ್ಳೆಯದು. ಸೊ ತೆಂಗಿನೆಣ್ಣೆನ ಯೂಸ್ ಮಾಡಿ. ಇಲ್ಲ ನಾ ತೆಂಗಿನೆಣ್ಣೆನ ಯೂಸ್ ಮಾಡಲ್ಲ ಅಂತ ಹೇಳಿದರೆ ನೀವು ಬೇರೆ ಯಾವುದೇ ಎಣ್ಣೆನೂ ಕೂಡ ಯೂಸ್ ಮಾಡ್ಕೊಳ್ಬಹುದು. ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಆದ್ರ ಮೇಲೆ ಬೆಳ್ಳುಳ್ಳಿನ ಸ್ವಲ್ಪ ಜಜ್ಜಿ ಅದನ್ನು ಕೂಡ ನಾವಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ. ಬೆಳ್ಳುಳ್ಳಿ ಕಲರ್ ಚೇಂಜ್ ಆದ್ರ ಮೇಲೆ ನಾವಿಲ್ಲಿ 7ರಿಂದ 8 ಈರುಳ್ಳಿ, ದೊಡ್ಡ ಈರುಳ್ಳಿ ಆದರೆ 7ರಿಂದ 8, ಚಿಕ್ಕದಾದರೆ ಒಂದು 9ರಿಂದ 10 ಈರುಳ್ಳಿನ ತಿನ್ ಸ್ಲೈಸಾಗಿ ತುಂಬ ತೆಳುವಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಅದನ್ನು ಈ ಪಾತ್ರೆಗೆ ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೆ ಕೋಳಿ ಸಾರು ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಸ್ಲಿಮ್ಮಲ್ಲಿ ಇಟ್ಕೊಂಡು ಆದಷ್ಟು ಈರುಳ್ಳಿನ ಕಲರ್ ಚೇಂಜ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇರಿ, ಕೈ ಆಡಿಸ್ತಾನೆ ಇರಿ.
I begin to. I begin to.
ನೋಡಿ, ಈ ರೀತಿ ಕಲರ್ ಚೇಂಜ್ ಆದ್ರ ಮೇಲೆ ಇದಕ್ಕೆ ನಾವು ಆವಾಗಲೇ ಮ್ಯಾರಿನೇಟ್ ಮಾಡ್ಕೊಂಡಿದ್ವಲ್ಲ ಅರಿಶಿನ ಪುಡಿ ಮತ್ತು ಉಪ್ಪು ಹಾಕಿ, ಆ ಚಿಕನ್ನ ಈ ಈರುಳ್ಳಿಗೆ ಸೇರಿಸಿ ಚೆನ್ನಾಗಿ ಕಲಸಿ. ಚಿಕನ್ನ ಮತ್ತೆ ತೊಳೆಯುವಂಥ ಅವಶ್ಯಕತೆ ಇಲ್ಲ. ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿದ್ವಲ್ಲ, ಅದನ್ನು ಡೈರೆಕ್ಟಾಗಿ ನಾವು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀವಿ ಇವಾಗ.
You're mine for sure. Yeah. You're mine for sure. Yeah. Ooh, you're mine for sure.
ಈ ಟೈಮಲ್ಲಿ ಆವಾಗಲೇ ನಾನು ಹೇಳಿದ್ನಲ್ಲ, ನೀರು ಹಾಕಿ ಸ್ವಲ್ಪ ಕಾಯಿ ಹಾಲನ್ನ ಎತ್ತಿಟ್ಕೊಳ್ಳಿ ಅಂತ. ಆ ನೀರು ಕಾಯಿ ಹಾಲನ್ನ ಈ ಟೈಮಲ್ಲಿ ಚಿಕನ್ಗೆ ಸೇರಿಸಿ ಮುಚ್ಚಳ ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡಿ. ನಾಟಿ ಕೋಳಿ ಸಾರಾಗಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಟೈಮ್ ಬೇಕಾಗತ್ತೆ. ಈ ಕೋಳಿ ಬೆಂದಾದ್ರ ಮೇಲೆ ನಾವು ಇವಾಗ ನೈಸಾಗಿ ರುಬ್ಕೊಂಡಿರುವಂಥ ಮಸಾಲೆನ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಮಿಕ್ಸಿ ಜಾರಿಗೆ ನೀರನ್ನ ಕೂಡ ಆ್ಯಡ್ ಮಾಡಿ ಅದನ್ನು ಕೂಡ ಒಂದು ಹದಕ್ಕೆ ಮಾಡಿಕೊಂಡು ಸ್ವಲ್ಪ ಹೊತ್ತು ಮಸಾಲೆ ಎಲ್ಲ ಕೊದ್ದು ರೆಡಿ ಆಗಲಿಕ್ಕೆ ಬಿಟ್ಬಿಡಿ. ನೋಡಿ, ಈ ರೀತಿ ರೆಡಿ ಆಗುತ್ತೆ. ಈ ಟೈಮಲ್ಲಿ ಸ್ವಲ್ಪ ಉಪ್ಪು ಹಾಕಿ, ನೀವು ಫಸ್ಟೇ ಉಪ್ಪು ಹಾಕಿದರೂ ಓಕೆ, ಮ್ಯಾರಿನೇಟ್ ಮಾಡುವಾಗ ಉಪ್ಪು ಹಾಕಿರುತ್ತಲ್ಲ, ಸೊ ಅದಕ್ಕೋಸ್ಕರ ಉಪ್ಪು ನೋಡಿ ಈ ಟೈಮಲ್ಲಿ ಹಾಕಿದರೆ ಒಳ್ಳೆಯದು. ಈ ಟೈಮಲ್ಲಿ ನೀವು ದಪ್ಪ ಹಾಲನ್ನ ತೆಗೆದಿಟ್ಕೊಂಡಿದ್ದೀರಲ್ಲ, ಕಾಯಿ ಹಾಲನ್ನ, ಅದನ್ನು ಕೂಡ ಈ ಟೈಮಲ್ಲಿ ಸೇರಿಸಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಈ ಟೈಮಲ್ಲಿ ನಮ್ಮ ನಾಟಿ ಕೋಳಿಯಲ್ಲಿ ಮೊಟ್ಟೆ ಇತ್ತು, ಸೊ ಅದಕ್ಕೋಸ್ಕರ ಆ ಮೊಟ್ಟೆನ ಈ ಟೈಮಲ್ಲಿ ಸೇರಿಸ್ತಾ ಇದ್ದೀನಿ. ಮೊದಲೇ ಸೇರಿಸಿದ್ರೆ ಮೊಟ್ಟೆ ಫುಲ್ ಒಡೆದೋಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ, ಟೇಸ್ಟ್ ಬರುತ್ತೆ, ಬಟ್ ಮೊಟ್ಟೆ ಸಿಗಲ್ಲ ನಮಗೆ. ಸೊ ಅದಕ್ಕೋಸ್ಕರ ಈ ಟೈಮಲ್ಲಿ ಮೊಟ್ಟೆ ಇದ್ದರೆ ಮೊಟ್ಟೆನ ಕೂಡ ನೀವು ಆ್ಯಡ್ ಮಾಡ್ಕೊಳ್ಬೋದು. ಈ ಚೆನ್ನಾಗಿ ಕಲಸಿ ಒಂದು 10ರಿಂದ 15 ನಿಮಿಷ ಕೊದಿಲಿಕ್ಕೆ ಬಿಟ್ಬಿಡಿ.
ವಾವ್, ಘಮ ಘಮಯುಕ್ತ ನಾಟಿ ಕೋಳಿ ಸಾರು ಸವಿಯಲು ಸಿದ್ಧ. ಬನ್ನಿ, ರೊಟ್ಟಿ ಜೊತೆ ನಾಟಿ ಕೋಳಿ ಸಾರು ಹೇಗಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಸಖತ್ ಟೇಸ್ಟಿಯಾಗಿ ಬಂದಿತ್ತು. ಎಲ್ಲರೂ ಕೂಡ ನಿಮ್ಮ ಮನೇಲೂ ಕೂಡ ನಾಟಿ ಕೋಳಿ ಸಾರು ಒಂದು ಸಲ ಇದೇ ರೀತಿ ನಾನು ಹೇಳ್ಕೊಟ್ಟ ಹಾಗೆ ಮಾಡಿ ನೋಡಿ, ಸೂಪರಾಗಿ ಬರುತ್ತೆ. ಎಲ್ಲರೂ ಕೂಡ ಮನೆಯವರೆಲ್ಲರೂ ಕೂಡ ಇಷ್ಟಪಡ್ತಾರೆ. ನೋಡಿ, ಮೊಟ್ಟೆನ ನಾನು ಲಾಸ್ಟಿಗೆ ಹಾಕಿರೋದ್ರಿಂದ ಮೊಟ್ಟೆ ಏನು ಒಡೆದೋಗಿರುವಂಥದ್ದು ಏನೂ ಆಗಲಿಲ್ಲ. ಸಖತ್ ಟೇಸ್ಟ್ ಆಗಿತ್ತು ಮಾತ್ರ ನಾಟಿ ಕೋಳಿ ಸಾರು. ಭಾನುವಾರ ಸ್ಪೆಷಲ್ ಆಗಿರುವಂಥ ನಾಟಿ ಕೋಳಿ ಸಾರು ಎಲ್ಲರೂ ಒಂದು ಸಲ ನಿಮ್ಮ ಮನೇಲೂ ಕೂಡ ಟ್ರೈ ಮಾಡಿ ನೋಡಿ ಆ್ಯಂಡ್ ನನಗೆ thanks ಹೇಳೇ ಹೇಳ್ತೀರಾ, ಓಕೆನಾ? ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಆ್ಯಂಡ್ ಅಲ್ಲೇ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಎಲ್ಲರೂ ಒಂದು ಫಾಲೋ ಮಾಡಿ, ಓಕೆನಾ? ವಿಡಿಯೋ ಇಷ್ಟ ಆದರೆ ಒಂದು ಪ್ಲೀಸ್ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಜೊತೆಗೆ ನಾಳೆ ಮತ್ತೆ ಬರ್ತೀನಿ. Thank you, bye. ಒಂದು ಫಾಲೋ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you, bye.